ವಿಕ್ರಮ್ ಇವತ್ತು ಬೇಗನೆ ಆಫೀಸ್ಗೆ ಹೊರಟು ಹೋಗಿದ್ದರಿಂದ ಲಾವಣ್ಯ ಬಸ್ ಹತ್ತಿ ಕೂತಿದ್ದಳು. ಸೀಟು ಸಿಗದೆ ಮುಂದೆ ಬಂದ ಯುವಕ ಲಾವಣ್ಯ ಪಕ್ಕದಲ್ಲಿ ಖಾಲಿ ಇದ್ದ ಸೀಟಿನಲ್ಲಿ ಕುಳಿತುಕೊಂಡ. ತನ್ನ ಸ್ಟಾಪ್ ಬತ್ತೆಂದು ಗಡಿಬಿಡಿಯಲ್ಲಿ ಇಳಿಯುವಾಗ ಲಾವಣ್ಯ ಕಿವಿಯ ಓಲೆ ಬಸ್ ಒಳಗೆ ಬಿತ್ತು. ಓಲೆ ಎತ್ತಿಕೊಂಡು ಅವಳನ್ನು ಕರೆಯಲೆಂದು ಇಳಿದವರನ್ನು ಅಲ್ಲಿಯೇ ಬಿಟ್ಟು ಬಸ್ ಮುಂದೆ ಹೋಗಿತ್ತು. ಹಲೋ ಮೇಡಮ್ ಎಂದು ಕೂಗುತ್ತಾ ಅವಳ ಹಿಂದೆ ಓಡಿ ಬಂದ ಅದೇ ಯುವಕ ಅವಳ ಎದುರು ನಿಂತು ಓಲೆ ತೋರಿಸಿದ. ತನ್ನ ಕಿವಿಯನ್ನು ನೋಡಿ ಓಲೆ ಇಲ್ಲದಿರುವುದನ್ನು ಗಮನಿಸಿದ ಲಾವಣ್ಯ thanks ಎನ್ನುತ್ತಾ ಓಲೆ ತೆಗೆದುಕೊಂಡಳು. It's okay, but ನಿಮ್ಮಿಂದ ಬಸ್ ಮಿಸ್ ಆಯಿತು, ಟಿಕೆಟ್ ಹಣ ಕೊಡಿ ಎಂದವನನ್ನು ವಿಚಿತ್ರವಾಗಿ ನೋಡಿದ ಲಾವಣ್ಯ ಬೇರೆ ಮಾತನಾಡದೆ ಬ್ಯಾಗ್ನಿಂದ ತೆಗೆದು 500 ರೂಪಾಯಿ ನೋಟನ್ನು ತೆಗೆದು ಅವನೆಡೆಗೆ ಚಾಚಿದಳು. ಜಸ್ಟ್ 30 ಅಷ್ಟೇ ಎಂದನಾತ. ನನ್ನ ಹತ್ತಿರ ಚಿಲ್ಲರೆ ಇಲ್ಲ, ಸತ್ಯವನ್ನೇ ಹೇಳಿದಳು. ಹೋ ಪರವಾಗಿಲ್ಲ, ಇದೇ ಕೊಡಿ ಎನ್ನುತ್ತಾ ಅವಳ ಕೈಯಿಂದ 500 ನೋಟನ್ನು ಪಡೆದುಕೊಂಡು ಇನ್ನೊಂದು ಬಸ್ ಹಿಡಿಯುವ ಸಲುವಾಗಿ ಬಸ್ ಸ್ಟಾಪ್ನತ್ತ ನಡೆದ. ಈಗಾಗಲೇ ತಡವಾಗಿದ್ದರಿಂದ ಕಂಪನಿ ಕಡೆಗೆ ಓಡುವ ನಡಿಗೆಯಲ್ಲಿ ನಡೆದಳು ಲಾವಣ್ಯ. ಅಲ್ಲಿಗೆ ಒಂದು ಆಕಸ್ಮಿಕ ಭೇಟಿ ಮುಗಿದಿತ್ತು. ನೋಡಿ ಮಯೂರಿ, ಈ ವರ್ಕ್ ಸಂಜೆ ಅಷ್ಟೊತ್ತಿಗೆ ಮುಗಿಸಿ ತಂದುಕೊಡಬೇಕು, ಮತ್ತೆ ಇದಕ್ಕೆ ಯಾರ ಸಹಾಯವೂ ಕೇಳುವಂತಿಲ್ಲ. ಅವಳ ಬೆರಳಲ್ಲಿರುವ ಉಂಗುರವನ್ನು ನೋಡುತ್ತಾ ಕೆಲಸ ಹೇಳುತ್ತಿದ್ದ ಆರ್ಯನ ಮನದೊಳಗೆ ಮತ್ಸರ ಹುಕ್ಕುಕ್ಕಿ ಬರ್ತಿತ್ತು. ಓಕೆ ಸರ್ ಎಂದವಳು ಅವನು ಕೊಟ್ಟ ಫೈಲ್ ಹಿಡಿದು ತನ್ನ ಕೆಲಸ ಮುಂದುವರೆಸಲು ಹೋದಳು. ಅವಳು ಹೋದ ಮೇಲೆ ವಿಕ್ರಮ್ಗೆ ಒಳಗೆ ಬರುವಂತೆ ಕರೆ ಕಳುಹಿಸಿದ. ಗೆದ್ದೆ ಅಂತ ಬೀಗಬೇಡ, ಉಂಗುರ ಅಷ್ಟೇ ಬದಲಾಯಿಸಿಕೊಂಡಿರೋದು, ಮದುವೆ ಇನ್ನೂ ಆಗಿಲ್ಲವಲ್ಲ, ನಾ ಬಯಸಿದ್ದು ನನಗೆ ಸಿಕ್ಕೇ ಸಿಗುತ್ತೆ ನೋಡುತ್ತಿರೋ. ಆರ್ಯನ ಮಾತುಗಳನ್ನು ಕೇಳಿ ಜೋರಾಗಿ ನಕ್ಕ ವಿಕ್ರಮ್, ಕನಸು ಕಾಣು, ಮಯೂರಿ ನನ್ನವಳು, ಅವಳನ್ನು ನನ್ನಿಂದ ದೂರ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಬೆಟರ್ ನೀನು ನಮ್ಮಿಬ್ಬರಿಂದ ದೂರಾನೇ ಇರು ಎಂದ. ಓಕೆ, ನಾನು ನೋಡ್ತೀನಿ ಅದು ಹೇಗೆ ನೀನು ಅವಳನ್ನು ಮದುವೆ ಆಗ್ತೀಯ ಅಂತ. ಕೋಪದಿಂದ ಕೈ ಮುಷ್ಟಿ ಕಟ್ಟಿ ನುಡಿದವನ ಉರಿಗಂಡು ನಗು ಬಂತು ವಿಕ್ರಮ್ಗೆ. ಯಾರ ಹಣೆಯಲ್ಲಿ ಏನು ಬರೆದಿರುತ್ತೋ ಅದೇ ಆಗೋದು, ನಿನ್ನ ಹಠ ಒಂದು ದಿನ ನಿನ್ನನ್ನೇ ಸುಟ್ಟು ಬೂದಿ ಮಾಡುತ್ತೆ ನೋಡ್ತಿರು ಎಂದವ ಅವನು ತಂದಿದ್ದ ಫೈಲನ್ನು ಟೇಬಲ್ ಮೇಲೆ ಕುಕ್ಕಿ ಅಲ್ಲಿಂದ ಹೊರನಡೆದ. ನಿನ್ನ ಕೊಬ್ಬು ಹೇಗೆ ಇಳಿಸ್ತೀನಿ ನೋಡು ಎಂದು ಹಲ್ಲು ಮಸೆದ ಆರ್ಯ. ಅಣ್ಣ ತಮ್ಮನ ಕಾಳಗ ಇದೀಗ ಪ್ರಾರಂಭವಾಗಿದೆ. ವಿಜಯ ಯಾರ ಪಾಲಿಗೆ ನೋಡಬೇಕಿದೆ. ಸಂಜೆ ನಿನಗಾಗಿ ಕಾಯ್ತಾ ಇರ್ತೀನಿ. ವಿಕ್ರಮ್, ನನಗೆ ಕೆಲಸ ಸುಮಾರು ಇದೆ, ಬರೋದಕ್ಕೆ ಆಗೋದಿಲ್ಲ. ಎಷ್ಟು ಹೊತ್ತಾದರೂ ಪರವಾಗಿಲ್ಲ, ನಾನು ಕಾಯ್ತೀನಿ. ನಿನ್ನಿಷ್ಟ, ಮೊದಲೇ ಹೇಳಿದ್ದೀನಿ, ನೋ ಪ್ರಾಬ್ಲಮ್. ವಿಕ್ರಮ್ನ ಮೊಬೈಲ್ ಕಸಿದುಕೊಂಡ ಲಾವಣ್ಯ ಇವರಿಬ್ಬರ ಮೆಸೇಜ್ಗಳನ್ನು ಓದಿ ನಗತೊಡಗಿದ್ದಳು. ಏನು ಅಣ್ಣ ನಿನ್ನ ಕತೆ, ಎದುರು ಬದುರು ಕೂತು ಕೆಲಸ ಮಾಡ್ತೀರಿ, ಆದರೂ ಮೆಸೇಜ್ ಮೂಲಕ ಮಾತಾಡ್ತೀರಿ ಅಂದರೆ ಏನು ಹೇಳಲಿ?
ಅಯ್ಯೋ, ನಿನಗೆ ಗೊತ್ತಾಗಲ್ಲ ಇದೆಲ್ಲ, ನೀನು ಒಂದು ಲವ್ ಮಾಡು, ಆಗ ಗೊತ್ತಾಗುತ್ತೆ ಮೆಸೇಜ್ ಎಫೆಕ್ಟ್ ಏನಂತ ಎಂದು ಕಿರು ನಕ್ಕ ವಿಕ್ರಮ್ನ ಹೆಗಲಿಗೆ ಏಟು ಕೊಟ್ಟವಳು, ಹೋಗೋ, ಲವ್ ಅಲ್ಲಿ ರಿಸ್ಕ್ ಜಾಸ್ತಿ, ಅದೆಲ್ಲ ನಿನಗೆ ಸರಿ ಎಂದವಳು ಮ್ಯಾನೇಜರ್ ಭರತ್ನ ನೋಡಿ ನಗು ನಿಲ್ಲಿಸಿ ಕೆಲಸ ಮಾಡತೊಡಗಿದಳು. ಪಾಪ ಭರತ್ ಮಯೂರಿಯ ಬಗ್ಗೆ ತುಂಬಾನೇ ಫೀಲಿಂಗ್ಸ್ ಇಟ್ಟುಕೊಂಡಿದ್ದ. ಆದರೆ ಇವತ್ತು ಅವಳ ಎಂಗೇಜ್ಮೆಂಟ್ ಸುದ್ದಿ ಕೇಳಿದ ಆಗಿನಿಂದ ಮೂಡ್ ಅಪ್ಸೆಟ್ ಮಾಡಿಕೊಂಡು ಎಂಪ್ಲಾಯಿಗಳ ಚಿಕ್ಕ ಪುಟ್ಟ ತಪ್ಪುಗಳಿಗೂ ಸೀರಿಯಸ್ ಆಗಿ ಬೈದುಕೊಂಡು ತನ್ನ ಕೋಪವನ್ನು ಅವರುಗಳ ಮೇಲೆ ತೀರಿಸಿಕೊಂಡ ತೊಡಗಿದ. ಈ ವಿಷಯ ಲಾವಣ್ಯಗೆ ಗೊತ್ತಾಗಿದ್ದರಿಂದ ಅವನ ಕೋಪ ತನ್ನ ಮೇಲೆ ಬೀಳೋದು ಬೇಡವೆಂದು ಬೇಗನೆ ವಿಕ್ರಮ್ ಜೊತೆಗೆ ಮಾತು ನಿಲ್ಲಿಸಿ ಕೆಲಸ ಮುಂದುವರಿಸಿದ್ದಳು. ಸಂಜೆಯಾಗಿತ್ತು. ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೋಗುತ್ತಿದ್ದರು. ಮಯೂರಿಗೆ ಇನ್ನು ಕಾಲು ಭಾಗದಷ್ಟು ಕೆಲಸ ಬಾಕಿ ಇತ್ತು. ಅವಳನ್ನೇ ನೋಡುತ್ತಾ ಆಗಾಗ ಮುಗುಳ್ನಗೆ ಬೀರುತ್ತಾ ಕೂತಿದ್ದ ವಿಕ್ರಮ್. ಅವಳಿಗಾಗಿ ಕಾಫಿ ತರೋಣವೆಂದು ಕಂಪನಿಯ ಕೆಫೆಗೆ ಹೋದ. ಮಯೂರಿ ಬಾಕಿ ಉಳಿದ ಕೆಲಸ ಮುಗಿಸಿ ಆರ್ಯನಿಗೆ ಫೈಲ್ ಕೊಡುವುದಕ್ಕೆ ಹೊರಟಾಗ ಅವನೇ ಎದುರಿಗೆ ಸಿಕ್ಕಿದ. ಅವಳಿಂದ ಫೈಲ್ ಪಡೆದು ಬೇಕಂತಲೇ ಕೆಲವು ನಿಮಿಷ ಓದುವ ಹಾಗೆ ಮಾಡಿ, ಕಂಗ್ರ್ಯಾಟ್ಸ್, ಎಂಗೇಜ್ಮೆಂಟ್ ಆಯಿತು ಅಂತ ಕೇಳ್ಪಟ್ಟೆ. ಆದರೂ ಹೇಗೆ ಬಡವರ ಮನೆ ಹುಡುಗಿಯನ್ನು ನಮ್ಮನೆಗೆ ಸೊಸೆ ಮಾಡಿಕೊಳ್ಳಲು ಒಪ್ಪಿಕೊಂಡರು ಅಂತ ಗೊತ್ತಾಗ್ತಿಲ್ಲ. ಮಯೂರಿ, ನೀವು ನನ್ನ ರಿಜೆಕ್ಟ್ ಮಾಡಿದ್ದು ನೋಡಿ ನಿಮಗೆ ಶ್ರೀಮಂತರ ಮನೆಯ ಸೊಸೆ ಆಗೋಕೆ ಇಷ್ಟ ಇಲ್ಲ ಅಂತ ಮಾಡಿದ್ದೆ. ಬಟ್ ನೀವು ನೋಡಿದರೆ ನನ್ನ ರಿಜೆಕ್ಟ್ ಮಾಡಿದ್ದು ಹಾಸ್ಯಾಸ್ಪದ ಎನಿಸುತ್ತಿದೆ. ಬೇಕಂತಲೇ ಅವಳನ್ನು ನೋಯಿಸುವ ಕೆಲಸಕ್ಕೆ ಮುಂದಾಗಿದ್ದಾನೆ. ಸರಿ, ಇದು ಆಫೀಸ್, ನಾನು ಇಲ್ಲಿನ ಎಂಪ್ಲಾಯ್, ನನ್ನ ಕೆಲಸದ ಬಗ್ಗೆ ಮಾತನಾಡುವ ಹಕ್ಕು ನಿಮಗಿದೆ. ಆದರೆ ನನ್ನ ವೈಯಕ್ತಿಕ ವಿಷಯದ ಬಗ್ಗೆ ಮಾತನಾಡುವ ಯಾವ ಅಧಿಕಾರ ನಿಮಗಿಲ್ಲ ಅನ್ನೋದು ನೆನಪಿರಲಿ. ನನ್ನ ಕೆಲಸ ಮುಗಿದಿದೆ, ನಾನಿನ್ನು ಹೋಗ್ತೀನಿ ಎಂದವಳೇ ತನ್ನ ಬ್ಯಾಗನ್ನು ಹೆಗಲಿಗೆ ಹಾಕಿಕೊಂಡು ಮುಂದೆ ನಡೆದಾಗ ಕಾಫಿ ಕಪ್ ಹಿಡಿದು ಬರುತ್ತಿದ್ದ ವಿಕ್ರಮ್ ಸಿಕ್ಕಿದ. ಅವನಿಂದ ಕಪ್ ಪಡೆದುಕೊಂಡವಳು ತನ್ನ ಇನ್ನೊಂದು ಕೈಯನ್ನು ಅವನ ಕೈಯೊಂದಿಗೆ ಸೇರಿಸಿ ಅವನೊಂದಿಗೆ ಮುಂದೆ ನಡೆದಾಗ ಆರ್ಯನ ಹೊಟ್ಟೆ ಬುಗ್ಗೆಂದಿತು. ಬಾನಂಗಳದಲ್ಲಿ ಮರೆಯಾಗುತ್ತಿರುವ ಸೂರ್ಯನನ್ನು ನೋಡುತ್ತಾ ಕೈಯಲ್ಲಿರುವ ಐಸ್ ಕ್ರೀಮ್ ಸವಿದು ನಿಂತಿರುವ ಮಯೂರಿಯ ನೋಡಿ ನಸುನಗುತ್ತಾ ಕಳೆದೇ ಹೋಗಿದ್ದ ವಿಕ್ರಮ್. ಸುತ್ತಮುತ್ತ ಓಡಾಡುತ್ತಿರುವ ಜೋಡಿಗಳ ಪಿಸುಮಾತು ನಗು ಬೇಡವೆಂದರೂ ಕೇಳಿಸುತ್ತಿತ್ತು. ಜಗದ ಪರಿವೆಯೇ ಇಲ್ಲದೆ ಆಕಾಶ ದಿಟ್ಟಿಸುತ್ತಾ ಕಳೆದು ಹೋಗಿರುವ ಮಯೂರಿಯ ತುಟಿಗೆ ಅಂಟಿದ್ದ ಐಸ್ ಕ್ರೀಮನ್ನು ತನ್ನ ಬೆರಳಿನಿಂದ ಒರೆಸಿದ ವಿಕ್ರಮ್ ಹಾಗೆ ಮೆಲ್ಲಗೆ ಕೆನ್ನೆ ಮೇಲೊಂದು ಮುತ್ತಿಟ್ಟು ತಟ್ಟನೆ ಬೇರೆಡೆಗೆ ತಿರುಗಿ ನೋಡತೊಡಗಿದ. ತಾನೇನು ಮಾಡಿಯೇ ಇಲ್ಲವೆನ್ನುವಂತೆ. ಅವನ ಚರ್ಯೆಯಿಂದ ಎಚ್ಚೆತ್ತ ಮಯೂರಿ ಅಚ್ಚರಿಯಿಂದ ತನ್ನ ಕೆನ್ನೆ ಮುಟ್ಟಿಕೊಂಡು ಅವನೆಡೆಗೆ ನೋಡಿದಳು. ಅವಳ ದೃಷ್ಟಿ ತನ್ನೆಡೆಗೆ ಇರುವುದು ಅರಿವಿಗೆ ಬಂದು ಅವಳೆಡೆಗೆ ನೋಡದಿರಲು ಶತಪ್ರಯತ್ನ ಮಾಡಿದ ವಿಕ್ರಮ್ ಕೊನೆಗೆ ತಾನೇ ಸೋತು ಐಸ್ ಕ್ರೀಮ್ ಅಂಟಿತ್ತು ಕೆನ್ನೆಗೆ, ಅದಕ್ಕೆ ಒರೆಸಿದೆ. ಈ ಪಾಟಿ ಗುರಾಯಿಸೋದು ಯಾಕೋ ಎಂದು ಕೇಳಿದಾಗ, ಓಹೋ, ಐಸ್ ಕ್ರೀಮ್ ಒರೆಸೋದು ಹೀಗೆ ಅಂತ ಗೊತ್ತಿರಲಿಲ್ಲ, ಒಂದು ನಿಮಿಷ, ನಿನ್ನ ಕೆನ್ನೆಗೂ ಐಸ್ ಕ್ರೀಮ್ ಅಂಟಿದೆ ಎನ್ನುತ್ತಾ ಮುತ್ತು ಕೊಡಲು ಅವನ ಕೆನ್ನೆಯ ಬಳಿಗೆ ಹೋದಂತೆ ಅವನು ಖುಷಿಯಿಂದ ಕಣ್ಣು ಮುಚ್ಚಿ ಕೆನ್ನೆಯನ್ನು ಇನ್ನಷ್ಟು ಹತ್ತಿರ ತೆಗೆದುಕೊಂಡು ಹೋದ. ಔಚ್! ಜೋರಾಗಿ ಕಿರುಚಿಕೊಂಡವನು ಕಣ್ಣು ತೆರೆದು ಅವಳನ್ನು ಗುರಾಯಿಸತೊಡಗಿದ. ಅಷ್ಟಕ್ಕೂ ಮಯೂರಿ ಮುತ್ತು ಕೊಡುವಂತೆ ನಾಟಕವಾಡಿ ಅವನ ಕೆನ್ನೆಯನ್ನು ಜೋರಾಗಿ ಹಿಂಡಿದಳು. ಅವನ ಅವಸ್ಥೆ ಕಂಡು ನಗಲಾರಂಭಿಸಿದವಳನ್ನು ಮತ್ತೊಮ್ಮೆ ತನ್ನ ಮನದೊಳಗೆ ಅವಳ ನಗುವನ್ನು ಅಚ್ಚೆ ಹಾಕಿಕೊಂಡ. ನೋಯುತ್ತಿರುವ ಕೆನ್ನೆಯನ್ನು ಸವರಿಕೊಂಡು ತಾನು ಕೂಡ ಅವಳ ನಗುವಿನೊಂದಿಗೆ ಸೇರಿಕೊಂಡ. ಇವರ ತುಂಟಾಟ ನೋಡಿ ಬಾನಲ್ಲಿನ ಭಾಸ್ಕರನಿಗೂ ನಾಚಿಕೆಯಾಗಿ ಬಾನ ತುಂಬ ಇನ್ನಷ್ಟು ಕೆಂಪು ಹರಡಿ ಮುಳುಗತೊಡಗಿದ. ಬೈಕಿನಲ್ಲಿ ಮನೆಗೆ ಬರುವಾಗ ಸಿಗ್ನಲ್ ಸಿಕ್ಕಿತ್ತೆಂದು ಬೈಕ್ ನಿಲ್ಲಿಸಿದ್ದ ವಿಕ್ರಮ್ನನ್ನು ಪಕ್ಕದಲ್ಲಿ ಕಾರಲ್ಲಿ ಕುಳಿತಿರುವ ಯುವತಿಯೊಬ್ಬಳು ನೋಡುತ್ತಿದ್ದಳು. ಅದನ್ನು ನೋಡಿ ಮಯೂರಿ ಅವನ ಭುಜದ ಮೇಲೆ ಇಟ್ಟಿದ್ದ ಕೈಯನ್ನು ಅವನ ಸೊಂಟದ ಬಳಿ ಸುತ್ತು ಹಾಕಿದಳು. ಆ ಯುವತಿ ಇವಳ ಕಡೆಗೆ ನೋಡಿ ನಗುತ್ತಾ ಹೆಬ್ಬೆರಳು ಮೇಲೆತ್ತಿ ಸನ್ನೆ ಮಾಡಿದಳು. ಮಯೂರಿಯು ಅದೇ ಸನ್ನೆಯನ್ನು ವಾಪಸ್ ತೋರಿಸಿ ನಕ್ಕಳು. ಮನೆಗೆ ಬಂದಾಗ ವೈದೇಹಿಯವರು ಹೊರಗಡೆ ಒಣಗಲು ಹಾಕಿದ್ದ ಬಟ್ಟೆಗಳನ್ನು ತೆಗೆಯುತ್ತಿದ್ದರು. ಅವರನ್ನು ನೋಡಿದ್ದೇ ತಡ ಮಯೂರಿ ತನ್ನ ಕೈಯನ್ನು ಮತ್ತೆ ವಿಕ್ರಮ್ನ ಭುಜದ ಮೇಲೆ ಸ್ಥಳಾಂತರಿಸಿದಳು. ಎಂಗೇಜ್ಮೆಂಟ್ ಆದರೂ ಅಮ್ಮನ ಭಯ ಇದ್ದೇ ಇರುತ್ತಲ್ಲ. ವಿಕ್ರಮ್, ಚಹಾ ಮಾಡಿಕೊಡ್ತೀನಿ ಬಾರಪ್ಪ ಎಂದರು ವೈದೇಹಿ. ಅವರ ಮಾತಿಗೆ ಬೇಡ ಅತ್ತೆ, ಈಗಷ್ಟೇ ಐಸ್ ಕ್ರೀಮ್ ತಿಂದಿದ್ದು, ಅದರ ಮೇಲೆ ಚಹಾ ಕುಡಿದರೆ ಅಷ್ಟೇ ಎಂದಾಗ ಅವರು ಹೆಚ್ಚಿನ ಒತ್ತಾಯ ಮಾಡದೆ ಸುಮ್ಮನಾದರು. ಮಯೂರಿ ತನ್ನ ರೂಮಿಗೆ ಹೋಗಿದ್ದಳು. ವೈದೇಹಿಯವರೊಂದಿಗೆ ಒಂದಿಷ್ಟು ಮಾತನಾಡಿ ನಿಂತು ಮನೆಗೆ ಹೊರಟು ಹೋದ ವಿಕ್ರಮ್. ಅಂದಿನ ಸಂಜೆ ಸುಂದರವಾಗಿ ಕಳೆದಿತ್ತು ಮಯೂರಿಗೆ. ಅಮ್ಮನೊಂದಿಗೆ ಆಫೀಸ್ ವಿಷಯ ಮಾತನಾಡುತ್ತಾ ಊಟ ಮಾಡಿ ಮಲಗಲು ಬಂದ ಮಯೂರಿ ಮೊಬೈಲ್ನಲ್ಲಿ ಹೊಸ ನಂಬರ್ನಿಂದ ಮೆಸೇಜ್ ಬಂದಿತ್ತು. ಹಾಯ್ ಮಯೂರಿ. ಹಾಯ್, ಯಾರು ಅಂತ ಗೊತ್ತಾಗಲಿಲ್ವಾ? ನಾನು ಭುವನ. ಏ ಭುವಿ, ಏನೇ ಇವತ್ತು ನೆನಪಾದ್ನ ನಾನು? ಮದುವೆಯಾಗಿ ಹೋಗಿದ್ದೆ ತಡ, ಒಂದು ಮೆಸೇಜು ಇಲ್ಲ ಫೋನೂ ಇಲ್ಲ. ಅಯ್ಯೋ ಸಾರಿ ಮಯೂರಿ, ನಾಡಿದ್ದು ನಿಮ್ಮ ಮನೆಗೆ ಬರ್ತೀನಿ, ಆಫೀಸ್ಗೆ ರಜೆ ಹಾಕಿ ಮನೆಯಲ್ಲೇ ಇರು. ಏನೇ, ಏನಾದರೂ ಗುಡ್ ನ್ಯೂಸ್ ಇದೆಯಾ? ಹ್ಞೂ ಇದೆ, ಅಲ್ಲಿಗೆ ಬಂದ ಮೇಲೆ ಗೊತ್ತಾಗುತ್ತದೆ ನಿನಗೆ. ಹೋ ಸರಿ, ಕಾಯ್ತಾ ಇರ್ತೀನಿ. ಬಹಳ ದಿನಗಳ ನಂತರ ಗೆಳತಿ ಬೋನಾಳೊಂದಿಗೆ ಮಾತಾಡಿ ಮನಸ್ಸು ಪ್ರಫುಲ್ಲವಾಗಿತ್ತು ಮಯೂರಿಗೆ. ಅಶ್ವಿನ್ ಭುವನ ಮದುವೆಗೆ ಹೋಗಿ ಬಂದಿದ್ದು ಬಿಟ್ಟರೆ ಮತ್ತೆ ಅವಳನ್ನು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಇಂದು ಅವಳಾಗೆ ಮೆಸೇಜ್ ಮಾಡಿ ನಾಡಿದ್ದು ಮನೆಗೆ ಬರ್ತೀನಿ ಅಂದಾಗ ಸಂತೋಷವಾಗಿತ್ತು. ಹಾಗೆಯೇ ತನ್ನ ಎಂಗೇಜ್ಮೆಂಟ್ ವಿಷಯ ಹೇಳಿದಾಗ ಅವಳಿಗೆ ಮೊದಲೇ ಯಾಕೆ ಹೇಳಲಿಲ್ಲ ಎಂದು ಜೋರು ಮಾಡೋದನ್ನು ಯೋಚಿಸಿ ಈಗಲೇ ನಗು ಬಂತು ಮಯೂರಿಗೆ. ಗುಡ್ ನೈಟ್ ಸ್ವೀಟ್ ಹಾರ್ಟ್, ವಿಕ್ರಮ್ನ ಮೆಸೇಜ್. ಇದು ಓವರ್ ಆಯಿತು, ಗುಡ್ ನೈಟ್. ನಿನಗೆ ಸ್ವೀಟ್ ಹಾರ್ಟ್ ಎನ್ನದೆ ಮತ್ತೆ ಯಾರಿಗೆ ಹೇಳಲಿ? ನೋಡ್ತೀನಿ ಮದುವೆಯಾದ ನಂತರ ಈ ಸ್ವೀಟ್ ಹಾರ್ಟ್ ಇರುತ್ತೋ ಇಲ್ಲವೋ ಅಂತ. ನೀನೇ ಹೇಳು, ನಾನು ಸ್ವೀಟ್ ಹಾರ್ಟ್ ಅಂತ ಕರೆಯೋದು ಬಿಡೋಲ್ಲ, ನಾಳೆಯಿಂದ ಇದನ್ನೇ ಎಲ್ಲರೆದುರು ಕರೀತೀನಿ. ವಿಕ್ರಮ್, ಸಾಯಿಸಿ ಬಿಡ್ತೀನಿ ಹಾಗೆಲ್ಲ ಎಲ್ಲರೆದುರು ಕರೆದರೆ. ನೋ ಪ್ರಾಬ್ಲಮ್, ನಿನ್ನ ಕೈಯಲ್ಲಿ ಸಾಯೋದಕ್ಕೆ ಅದೃಷ್ಟ ಮಾಡಿರಬೇಕು. I hate you.
Thank you, I love you. Mobile off ಮಾಡಿ ಮಲಗಿಕೊಂಡವಳಿಗೆ ಸುಂದರ ಕನಸು ಬಿದ್ದಿತ್ತು. ಸುತ್ತಲೂ ಹಸಿರ ರಾಶಿ, ದೂರದಲ್ಲಿ ಕಾಣುತ್ತಿರುವ ಹಿಮದ ಬೆಟ್ಟ. ವಿಕ್ರಮ್ನ ಕೈ ಹಿಡಿದು ಆ ಬೆಟ್ಟದ ಬಳಿ ಓಡುತ್ತಿರುವ ಮಯೂರಿ ಬೆಟ್ಟದ ತುತ್ತ ತುದಿ ತಲುಪಿದಾಗ ಬಾನಲ್ಲಿ ಬಣ್ಣ ಬಣ್ಣದ ರಂಗು. ವಿಕ್ರಮ್ ಅವಳ ಸಮೀಪ ಬಂದವನು ಅವಳ ಕೆನ್ನೆಯನ್ನು ಮೃದುವಾಗಿ ಸವರಿ ಕಣ್ಮುಚ್ಚಿಕೊಂಡು ಅವಳ ತುಟಿಯ ಬಳಿ ಬಾಗಿದ. ಖುಷಿಯಿಂದ ಅವಳೆದೆ ಜೋರಾಗಿ ಬಡಿದುಕೊಳ್ಳಲಾರಂಭಿಸಿತು. ಮುಂದಿನದು ಮಯೂರಿಗೆ ಬಿಟ್ಟಿದ್ದು. ಹಾಯ್ ನಯನ, ನಿನ್ನ ಹತ್ತಿರ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕಿತ್ತು, ಸಿಗುವುದಕ್ಕೆ ಆಗುತ್ತಾ? ನೀವ್ಯಾರು? I am Arya, Vikram ಅಣ್ಣ. ಎಂಗೇಜ್ಮೆಂಟ್ ಕ್ಯಾನ್ಸಲ್ ಆಯ್ತಲ್ವಾ, ಮತ್ತೇನು ಮಾತಾಡೋಕೆ ಬಾಕಿ ಇದೆ? ಅದೇ ವಿಷಯದ ಬಗ್ಗೆ ಮಾತನಾಡಬೇಕು. ಪ್ಲೀಸ್ ನೀನೊಮ್ಮೆ ನನ್ನ ಭೇಟಿಯಾದರೆ ಎಲ್ಲ ವಿಷಯ ಬಿಡಿಸಿ ಹೇಳ್ತೀನಿ. ಸರಿ, ಎಲ್ಲಿಗೆ ಬರಬೇಕು? ಲೊಕೇಶನ್ ಶೇರ್ ಮಾಡ್ತೀನಿ, ಅಲ್ಲಿಗೆ ಸಂಜೆ 6ಕ್ಕೆ ಬಂದು ಬಿಡು. Okay fine. S, ಈ ನಯನ ಹುಬ್ಬಳ್ಳಿಯಿಂದಲೇ ನನ್ನ ಕೆಲಸ ಆಗೋದಕ್ಕೆ ಸಾಧ್ಯ ಆಗೋದು. ವಿಕ್ರಮ್ ನೋಡ್ತಿರು, ನಾ ಆಡುವ ಚದುರಂಗ ಆಟದಲ್ಲಿ ನಿನ್ನ ರಾಣಿ ಹೇಗೆ ನನ್ನ ಪಾಲಾಗುತ್ತಾಳಂತ. ಆರ್ಯ ನಗು ಆ ರೂಮನ್ನು ತುಂಬಿಕೊಂಡಿದೆ. ತನ್ನ ರೂಮಿನ ಬಾಗಿಲು ಯಾರೋ ಬಡಿದಂತಾದಾಗ ನಗು ನಿಲ್ಲಿಸಿ ಬನ್ನಿ ಒಳಗೆ ಎಂದು ಕರೆದ. ಬಾಗಿಲು ತೆರೆದು ಒಳ ಬಂದಿದ್ದು ಪರಿಮಳ ಹಾಗೂ ಸತ್ಯ ದಂಪತಿಗಳನ್ನು ಒಟ್ಟಿಗೆ ನೋಡಿ ಅವನು ಹುಬ್ಬೇರಿಸಿದ. ಆರ್ಯ, ನಿನಗೋಸ್ಕರ ಕೆಲವೊಂದಿಷ್ಟು ಹುಡುಗಿರ ಫೋಟೋ ಸೆಲೆಕ್ಟ್ ಮಾಡಿದ್ದೀವಿ, ಒಂದು ಸಲ ನೋಡಿ ನಿನ್ನ ಅಭಿಪ್ರಾಯ ಹೇಳು ಎನ್ನುತ್ತಾ ಅವನ ಬಳಿ ಬಂದು ಕೂತ ಪರಿಮಳ ಅವರು ತಾವು ತಂದಿರುವ ಫೋಟೋಗಳನ್ನು ಅವನ ಮುಂದೆ ಹಿಡಿದರು. ಅವುಗಳ ಕಡೆ ಕಣ್ಣೆತ್ತಿಯೂ ನೋಡದ ಇದರಲ್ಲಿ ಮಯೂರಿ ಫೋಟೋ ಇದೆಯಾ ಎಂದು ಕೇಳಿದ. ಅವನ ಪ್ರಶ್ನೆಯಿಂದ ಗಾಬರಿಯಾಗಿ ಸತ್ಯ ಅವರ ಕಡೆಗೆ ನೋಡಿದರು ಪರಿಮಳ. ವಿಕ್ರಮ್, ಮಯೂರಿ ಎಂಗೇಜ್ಮೆಂಟ್ ಆಗಿದೆ, ಅವರ ಚಿಂತೆ ಬಿಟ್ಟು ನೀನು ಈ ಫೋಟೋ ಕಡೆ ನೋಡು. ಇದರಲ್ಲಿ ಹೆಚ್ಚಿನ ಹುಡುಗಿಯರು ನಮಗಿಂತ ಶ್ರೀಮಂತ ಮನೆತನಕ್ಕೆ ಸೇರಿದವರು. ನೀನು ಇಷ್ಟಪಡುವ ಹಾಗೆ ಮಾಡರ್ನ್ ಇದ್ದಾರೆ, ಜೊತೆಗೆ ಹಣವೂ ಹೇರಳವಾಗಿದೆ ಅವರುಗಳ ಬಳಿ. ತಂದೆಯ ಮಾತಿಗೆ ಕಿರುನಗೆ ಬೀರಿ ತಾಯಿಯ ಕೈಯಲ್ಲಿದ್ದ ಫೋಟೋಗಳನ್ನು ಒಂದೊಂದಾಗಿ ತೆಗೆದುಕೊಂಡು ನೋಡತೊಡಗಿದ. ಹೀಗೆ ನೋಡುವಾಗ ಒಂದು ಹುಡುಗಿ ಇಷ್ಟವಾಯಿತು ಅವನಿಗೆ. ನೋಡೋಕೆ ಸ್ವಲ್ಪ ಮಯೂರಿಯ ಥರವೇ ಕಾಣುತ್ತಿದ್ದಳು. ಆದರೆ ಮಯೂರಿಗಿಂತ ಅಂದಗಾತಿಯಂತೆ ಕಂಡಳು ಅವನ ಕಣ್ಣುಗಳಿಗೆ. ಆ ಹುಡುಗಿಯ ಫೋಟೋ ತೆಗೆದು ತಾಯಿಯ ಕೈಯಲ್ಲಿ ಇಟ್ಟ. ಈ ಹುಡುಗಿ ಓಕೆ, ಬಟ್ ಇವಳ ಹತ್ತಿರ ಪರ್ಸನಲ್ ಆಗಿ ಮಾತನಾಡಬೇಕು ಎಂದ. ಮಗ ಇಷ್ಟು ಬೇಗ ಬೇರೆ ಹುಡುಗಿಯನ್ನು ಓಕೆ ಮಾಡುತ್ತಾನೆ ಎಂದು ಹೇಳುತ್ತಿರದ ಪರಿಮಳ ಹಾಗೂ ಸತ್ಯ ಅವರಿಗೆ ಆಶ್ಚರ್ಯದ ಜೊತೆಗೆ ಖುಷಿಯೂ ಆಗಿತ್ತು. ಅದಕ್ಕೇನಂತೆ, ಬ್ರೋಕರ್ ಹತ್ತಿರ ಆ ಹುಡುಗಿ ಡೀಟೇಲ್ಸ್ ಕೇಳಿ ನಿನಗೆ ಕಳುಹಿಸುತ್ತೇನೆ ಎಂದ ಸತ್ಯ ಅವರು ಖುಷಿಯಿಂದ ಅಲ್ಲಿಂದ ಹೋದರು. ಹುಡುಗಿ ನೋಡೋಕೆ ಚೆನ್ನಾಗಿದ್ದಾಳೆ, ಗುಡ್ ಸೆಲೆಕ್ಷನ್ ಎನ್ನುತ್ತಾ ಆರ್ಯನ ತಲೆ ಸವರಿ ಫೋಟೋಗಳನ್ನು ಹಿಡಿದುಕೊಂಡು ಸತ್ಯ ಅವರ ಹಿಂದೆ ಹೋದರು ಪರಿಮಳ.
ನಾನೊಮ್ಮೆ ಸೆಲೆಕ್ಟ್ ಮಾಡಿದರೆ ಮುಗೀತು. ಅದು ವಸ್ತು ಅಥವಾ ವ್ಯಕ್ತಿ ಯಾವುದೇ ಆಗಿದ್ರೂ ಅದು ನನ್ನದಾಗುವ ತನಕ ಬಿಡುವುದಿಲ್ಲ. ನನಗೆ ಸಿಗದೆ ಹೋದರೆ ಬೇರೆಯವರಿಗೂ ಸಿಗೋದಕ್ಕೆ ಬಿಡುವುದಿಲ್ಲ. ಅವನ ನಿಗೂಢ ನಗು ಅವನಿಗೆ ಮಾತ್ರ ತಿಳಿಯುವಂತಿತ್ತು. ಇವತ್ತು ಮತ್ತೆ ನಾಳೆ ಎರಡೇ ದಿನ ರಜೆ ಸಿಗುವುದು. ಶಾಪಿಂಗ್ ಅಂತ ಹೇಳಿ ರಜೆಗೂ ಕಲ್ಲು ಹಾಕಿದ್ದೀಯ ನೀನು. ಒಂದಿಷ್ಟು ಬ್ಯಾಗ್ಗಳನ್ನು ಹಿಡಿದುಕೊಂಡು ಲಾವಣ್ಯ ಹಿಂದೆ ನಡೆಯುತ್ತಿದ್ದ ಮಯೂರಿ ಗೆಳತಿಯನ್ನು ಗದರಿಕೊಂಡಳು. ಹೌದೌದು, ನಾನು ಹೊರಗಡೆ ಹೋಗೋಣ ಅಂತ ಕರೆದರೆ ಹೀಗೆಲ್ಲ ಹೇಳುವ ನೀನು ಅದೇ ವಿಕ್ರಮ್ ಕರೆದ ಕೂಡಲೇ ಸದ್ದಿಲ್ಲದೆ ಅವನ ಹಿಂದೆ ಓಡಿ ಹೋಗ್ತೀಯ. ಬಾಯ್ ಫ್ರೆಂಡ್ ಬಂದ ತಕ್ಷಣ ಸ್ನೇಹಿತೆಯನ್ನು ಮರೆಯುತ್ತಾರೆ ಅಂತ ಇಷ್ಟು ದಿನ ಕೇಳಿದ್ದೆ ಅಷ್ಟೆ. ಬೇಗ ಕಣ್ಣಾರೆ ನೋಡುವ ಪರಿಸ್ಥಿತಿ ಬಂದಿದೆ. ಮಯೂರಿ, ನೀನು ಹೀಗೆ ಬದಲಾಗುತ್ತೀಯ ಎಂದು ಅಂದುಕೊಂಡಿರಲಿಲ್ಲ. ಮುಖ ಉಬ್ಬಿಸಿಕೊಂಡು ಹೇಳಿದ ಲಾವಣ್ಯಳನ್ನು ಸಮಾಧಾನಪಡಿಸುವ ಪರಿ ಗೊತ್ತಿಲ್ಲದೆ ಕಕ್ಕಾಬಿಕ್ಕಿಯಾಗಿ ಅವಳನ್ನೇ ನೋಡುತ್ತಾ ನಿಂತಳು ಮಯೂರಿ. ಹಾಗೇನೂ ಇಲ್ಲ ಕಣೆ, ಅಲ್ನೋಡು ಪಾನಿಪುರಿ ಸ್ಟಾಲ್, ನಡಿ ಇವತ್ತು ಪಾನಿಪುರಿ ಪಾರ್ಟಿ ನಂದು. ದೂರದಲ್ಲಿ ಕಂಡ ಪಾನಿಪುರಿ ಸ್ಟಾಲ್ ಅವಳ ತಲೆಯಲ್ಲಿ ಉಪಾಯ ಹೊಳೆಯುವಂತೆ ಮಾಡಿತು. ವಾವ್, ಹೌದಾ, ನಡಿ ಹೋಗೋಣ. ತಮ್ಮ ಚರ್ಚೆಯನ್ನು ಅಲ್ಲಿಗೆ ಬಿಟ್ಟು ಮಯೂರಿಯ ಜೊತೆ ಸಂತಸದಿಂದ ಅತ್ತ ಹೆಜ್ಜೆ ಹಾಕಿದಳು ಲಾವಣ್ಯ. ಲಾವಣ್ಯ ಹೇಳಿದ್ದು ನಿಜ. ಈಗೀಗ ನನ್ನಲ್ಲಿ ತುಂಬ ಬದಲಾವಣೆ ಆಗ್ತಿದೆ, ಮೊದಲಿನಂತೆ ಇಲ್ಲ ನಾನು. ಪಾನಿಪುರಿ ಬಾಯಿಗಿಟ್ಟುಕೊಂಡು ಯೋಚಿಸಲು ಆರಂಭಿಸಿದಳು ಮಯೂರಿ. ಹಲೋ, ನೀವು ಅವರೇ ಅಲ್ವಾ? ಯುವಕನೊಬ್ಬ ಇವರ ಬಂದು ಮಾತನಾಡಿಸಿದಾಗ ಅವನ ಪರಿಚಯ ಸಿಗದೆ ನೀವ್ಯಾರು ಎಂದು ಕೇಳಿದಳು ಮಯೂರಿ. ನೀವಲ್ಲ, ನಿಮ್ಮ ಫ್ರೆಂಡ್ ಎಂದಾಗ ಲಾವಣ್ಯ ಅವನತ್ತ ತಿರುಗಿ ನೋಡಿದಳು. ಈ ಮುಖ ಎಲ್ಲೋ ನೋಡಿರುವ ಹಾಗಿದೆಯಲ್ಲ ಅಂತಂದುಕೊಳ್ಳುತ್ತಿದ್ದಾಗ ಆಗ ಕರೆಕ್ಟಾಗಿ 470 ರೂಪಾಯಿಯನ್ನು ಲಾವಣ್ಯಳ ಎದುರು ಹಿಡಿದು ತಗೊಳ್ಳಿ ಬಾಕಿ ಹಣ ಎಂದಾಗ ನೆನಪಾಯಿತು ಅಂದಿನ ಬಸ್ ಸ್ಟಾಪ್ ಘಟನೆ. ಹೋ ನೀವಾ, thanks ಎನ್ನುತ್ತಾ ಹಣ ಪಡೆದು ಕೊಳ್ಳುವಾಗ ಯಾರಿದು ಎಂದು ಮತ್ತೆ ಕೇಳಿದಳು ಮಯೂರಿ. ನನ್ನ ಹೆಸರು ಅಜಿತ್ ಎಂದು ಅವನಾಗಿ ಪರಿಚಯಿಸಿಕೊಂಡ. ಹೋ, ನೈಸ್ ನೇಮ್. ನಾನು ಲಾವಣ್ಯ, ಇವಳು ನನ್ನ ಸ್ನೇಹಿತೆ Mayuri. Oh okay, if you don't mind ನಿಮ್ಮ ನಂಬರ್ ಸಿಗಬಹುದೇ? ಸಡನ್ನಾಗಿ ನಂಬರ್ ಕೇಳಿದಾಗ ಲಾವಣ್ಯಗೆ ಏನು ಮಾಡುವುದೆಂದು ತಿಳಿಯಲಿಲ್ಲ. ನಾನು ಹಾಗೆಲ್ಲ ಫ್ರೆಂಡಾಗಿ ಆಕ್ಸೆಪ್ಟ್ ಮಾಡೋದಿಲ್ಲ. ಒಂದು ವೇಳೆ ನೀವು ಮತ್ತೊಮ್ಮೆ ಎಲ್ಲಿಯಾದರೂ ಹೀಗೆ ಸಿಕ್ಕರೆ ಖಂಡಿತ ನಂಬರ್ ಕೊಡ್ತೀನಿ ಎಂದಳು ಸಂಕೋಚದಿಂದ. ನೈಸ್, ನಿಮ್ಮ ಮಾತು ಇಷ್ಟವಾಯಿತು. ನಿಮ್ಮ ಆಲೋಚನೆ ಸರಿಯಿದೆ. ನಿಮ್ಮ ಜೊತೆ ಫ್ರೆಂಡ್ ಆಗೋ ಯೋಗ್ಯತೆ ನನಗಿದ್ದರೆ ಖಂಡಿತ ನಮ್ಮ ಭೇಟಿ ಆಗಬಹುದು. ನಿಮ್ಮ ಬಳಿ ಮಾತನಾಡಿ ಖುಷಿಯಾಯಿತು. ಹಾಗೆ thank you ಕೂಡ. ಬಾಯ್ ಎಂದು ಹೇಳಿ ಹೋದ ಅಜಿತ್ನನ್ನು ಹಾಗೆ ನೋಡುತ್ತಾ ನಿಂತ ಲಾವಣ್ಯಳ ಮುಖದ ಮುಂದೆ ಚಿಟಿಕೆ ಹೊಡೆದು ಎಚ್ಚರಿಸಿದಳು ಮಯೂರಿ. ಏನಮ್ಮ, ಏನು ಕತೆ ನಿಂದು? ಆ ಹುಡುಗ ಯಾರು? ಅವನು ಯಾಕೆ ಹಣ ಕೊಟ್ಟ? ಮತ್ತೆ ಈ ನಗು ಯಾವ ಕಾರಣಕ್ಕಾಗಿ? ಚುಡಾಯಿಸುವ ದನಿಯಲ್ಲಿ ಪ್ರಶ್ನೆಗಳ ದಾಳಿ ನಡೆಸಲು ಶುರು ಮಾಡಿದ ಮಯೂರಿಯ ಬಾಯಿಗೆ ಪಾನಿಪುರಿ ತುರುಕಿ, ತಾವು ಅಂದುಕೊಂಡಂತೆ ಏನೂ ಇಲ್ಲ. ಅವತ್ತು ಬಸ್ನಲ್ಲಿ ಇಳಿಯುವಾಗ ನನ್ನ ಕಿವಿ ಓಲೆ ಬಿದ್ದು ಹೋಗಿತ್ತು. ಇವನೇ ಬಂದು ಓಲೆ ಕೊಟ್ಟ.
ನನ್ನಿಂದ ಬಸ್ ಮಿಸ್ ಆಯಿತು ಅಂತ ಹೇಳಿ ಟಿಕೆಟ್ ಹಣ ಕೇಳಿದ. ನನ್ನ ಹತ್ತಿರ ಚೇಂಜ್ ಇರಲಿಲ್ಲ, 500 ರೂಪಾಯಿ ನೋಟು ಕೊಟ್ಟಿದ್ದೆ. ಅದೇ ಇವತ್ತು ಉಳಿದ ಚಿಲ್ಲರೆ ವಾಪಸ್ ಕೊಟ್ಟ. ಅನಿರೀಕ್ಷಿತ ಭೇಟಿ ಇದು, ನೀನು ಏನೇನೋ ಥಿಂಕ್ ಮಾಡಬೇಡ ಎಂದು ಹುಸಿ ಮುನಿಸು ತೋರಿದವಳ ಹೆಗಲು ಬಳಸಿ. ವಿಕ್ರಮ್ ಮತ್ತು ನನ್ನ ಭೇಟಿ ಕೂಡ ಹೀಗೆ ಅನಿರೀಕ್ಷಿತವಾಗಿ ನಡೆದಿದ್ದು. ಅವನು ಸಹ ಟಿಕೆಟ್ ನನ್ನಿಂದಲೇ ಮಾಡಿಸಿದ. ಇದೆಲ್ಲ ನಾಳೆ ಹಾಗೆ ನೋಡಿದರೆ ಡೆಸ್ಟಿನಿ ವರ್ಕೌಟ್ ಆಗಬಹುದು ಅಂತನಿಸುತ್ತಿದೆ. ನಗು ನಗುತ್ತಾ ಹೇಳಿದ್ದವಳ ತಲೆಯ ಮೇಲೆ ಮುಟಕಿ, ನಡಿ ನಿನ್ನ ತಲೆ ಡೆಸ್ಟಿನಿ ಅಂತೆ, ಈ ಕಾಲದಲ್ಲಿ ಇದನ್ನೆಲ್ಲ ನಂಬುತ್ತಾರಾ, ಸುಮ್ಮನೆ ನಡಿ ಎಂದು ಹೇಳುವ ಲಾವಣ್ಯ ಮನದಲ್ಲಿ ಅಜಿತ್ ಸದ್ದಿಲ್ಲದೆ ಇಣುಕಿದ. ಏನು ವಿಷಯ ಹೇಳಿ? ಕೆಫೆ ಒಂದರಲ್ಲಿ ಕುಳಿತಿರುವ ನಯನ ಎದುರುಗಡೆ ಇರುವ ಆರ್ಯನಿಗೆ ಕೇಳಿದಳು. ನಯನ, ನಿನ್ನಿಂದ ಒಂದು ಸಹಾಯ ಆಗಬೇಕಿದೆ. ಕಾಫಿ ಗುಟುಕೊಂದನ್ನು ಹೀರಿ ಅವಳೊಂದಿಗೆ ಮಾತನಾಡಲು ಮುಂದಾಗಿದ್ದ ಆರ್ಯ. ಏನು ಸಹಾಯ? ನಿನಗೆ ವಿಕ್ರಮ್ನ ಬಗ್ಗೆ ಯಾವ ಫೀಲಿಂಗ್ಸ್ ಇದೆ? ಅದೆಲ್ಲ ನಿನಗ್ಯಾಕೆ? ಪ್ಲೀಸ್ ಹೇಳು. ನೋಡು ಆರ್ಯ, ನನಗೆ ತುಂಬ ಕೆಲಸ ಇದೆ. ನಿನ್ನ ಜೊತೆ ಕೂತು ಇಲ್ಲ ಸಲ್ಲದ ಮಾತುಗಳನ್ನಾಡಲು ಸಮಯವಿಲ್ಲ. ಕೋಪ ಮಾಡಿಕೊಳ್ಳಬೇಡಿ ಪ್ಲೀಸ್ ನಯನ. ವಿಕ್ರಮ್ ಬಗ್ಗೆ ನಿನ್ನ ಹತ್ತಿರ ಮಾತನಾಡಬೇಕು ಅಂತ ನಾನಿಲ್ಲಿಗೆ ಬಂದಿರುವುದು. ದನಿಯಲ್ಲಿ ಮೃದುತ್ವ ಬಳಸಿ ಹೇಳಿದ. ಏನು ಮಾತನಾಡಬೇಕಿದೆ? ಡೈರೆಕ್ಟಾಗಿ ಹೇಳ್ತೀನಿ, ನೀನು ವಿಕ್ರಮ್ನ ಜೊತೆ ಮದುವೆಯಾಗಬೇಕು. ಅವನ ಮಾತು ಕೇಳಿ ಆಶ್ಚರ್ಯ ಆಗಿತ್ತು ನಯನಾಗೆ. ನಿನಗೆ ತಲೆ ಕೆಟ್ಟಿದ್ದರೆ ಹಾಸ್ಪಿಟಲ್ಗೆ ಹೋಗು, ಅದು ಬಿಟ್ಟು ಹೀಗೆಲ್ಲ ಮಾತಾಡಿ ನನ್ನ ಟೈಮ್ ವೇಸ್ಟ್ ಮಾಡಬೇಡ ಎಂದು ಎದ್ದು ನಿಂತಳು ನಯನ. ವಿಕ್ರಮ್ನನ್ನು ಹಣಕ್ಕಾಗಿ ಪ್ರೀತಿಸುವ ನಾಟಕ ಆಡ್ತಾ ಇದ್ದಾಳೆ ಮಯೂರಿ. ಅವನಿಗೆ ಗೊತ್ತಿಲ್ಲ ಅವಳದ್ದು ನಿಜವಾದ ಪ್ರೀತಿ ಎಂದು ನಂಬಿದ್ದಾನೆ. ನನ್ನ ತಮ್ಮನನ್ನು ಆ ಹುಡುಗಿಯಿಂದ ಬೇರೆ ಮಾಡೋದು ಹೇಗೊಂದು ನನಗೆ ತಿಳಿಯುತ್ತಿಲ್ಲ. ಆ ಹುಡುಗಿ ಮೋಸಗಾತಿ. ಪ್ಲೀಸ್ ನೀನು ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಿ ನನ್ನ ತಮ್ಮನ ಜೀವನ ಕಾಪಾಡು. ಕರ್ಚೀಫನ್ನು ಕಣ್ಣಿಗೆ ಒತ್ತಿಕೊಂಡು ಇಲ್ಲದ ಕಣ್ಣೀರನ್ನು ಒರೆಸುವ ನಾಟಕ ಮಾಡಿದ ಆರ್ಯ. ಏನು ನಿಜವೇ ಇದೆಲ್ಲ? ಆಶ್ಚರ್ಯದಿಂದ ಅವಳು ಕೇಳಿದಳು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.